ಶಿರಾನಗರದಲ್ಲಿ ಪ್ರಾದೇಶಿಕ ಮತ್ತು ಸಾಮಾಜಿಕ ಅರಣ್ಯ ವಿಭಾಗ ವತಿಯಿಂದ ವನಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸಚಿನ್ ಲೇಔಟ್ ಹಾಗೂ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಆವರಣದಲ್ಲಿ ಗಿಡ ನೆಡುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ, ಅರಣ್ಯಾಧಿಕಾರಿ ನವನೀತ್, ತಾಲೂಕು ದಂಡಾಧಿಕಾರಿಗಳಾದ ದತ್ತಾತ್ರೇಯ ಹಾಗೂ ಅನೇಕ ಅಧಿಕಾರಿಗಳು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ಅರಣ್ಯ ಇಲಾಖೆಯ ಸಹಯೋಗದಿಂದ ಪಾಲಿಟೆಕ್ನಿಕ್ ಆವರಣದಲ್ಲಿ ವನಮಹೋತ್ಸವವನ್ನು ಕಾರ್ಯಕ್ರಮವನ್ನು ಗಿಡವನ್ನು ನೆಡೋದ್ರ ಮುಖೇನ ಉದ್ಘಾಟನೆ ಮಾಡಿದ್ದೇವೆ. ಎಲ್ಲ ಒಂದು ಕಡೆಗೆ ನಾವು ಇವತ್ತಿನ ಹೊಸ ಪೀಳಿಗೆಗೆ, ಸಮಾಜಕ್ಕೆ ಒಂದು ಅರಿವನ್ನು ಮೂಡಿಸಬೇಕಾಗಿದೆ. ಪ್ರಕೃತಿಯ ಬಗ್ಗೆ ಎಲ್ಲೋ ಒಂದು ಕಡೆ ಅವೇರ್ನೆಸ್ನ ಮೂಡಿಸ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಪ್ರಕೃತಿಗೆ ಉಳಿಬೇಕಾದಾಗ ನಮಗಿರ್ತಕ್ಕಂಥದ್ದು ಒಂದೇ ಭೂಮಿ. ಆ ಭೂಮಿಯನ್ನು ರಕ್ಷಿಸುವಂಥ ಕೆಲಸ ಆಗಬೇಕಾದಾಗ ನಾವು ಗಿಡ ಮರಗಳನ್ನು ಬೆಳೆಸುವಂಥ ಕೆಲಸ ಆಗಬೇಕು. ಈಗ ಆಮ್ಲಜನಕವನ್ನು ಯಥೇಚ್ಛವಾಗಿ ಕೊಡ್ತಕ್ಕಂಥ ಗಿಡ, ಒಂದು ಗಿಡ, ಒಂದು ಮರ ತನ್ನ ಜೀವಿತ ಅವಧಿನಲ್ಲಿ 30-40 ವರ್ಷದಲ್ಲಿ ಸುಮಾರು 30-40 ಲಕ್ಷ ರೂಪಾಯಿನ ಅಂದಾಜು ವೆಚ್ಚದಲ್ಲಿ ಉತ್ಪತ್ತಿ ಮಾಡ್ತಕ್ಕಷ್ಟು ಆಮ್ಲಜನಕವನ್ನು ಕೊಡ್ತಾವ, ಸ್ವಾಭಾವಿಕವಾಗಿ ಕೊಡುವಂಥ ಕೆಲಸ ಮಾಡ್ತದೆ. ಹಾಗಾಗಿ ಪ್ರಕೃತಿಯನ್ನು ಉಳಿಸೋದಕ್ಕೆ ಸಾಧ್ಯ. ಪ್ರಕೃತಿಯನ್ನು ಉಳಿಬೇಕಾದಾಗ ಈ ಗಿಡ ಮರಗಳನ್ನು ಬೆಳೆಸಬೇಕು, ಅದರ ಅವೇರ್ನೆಸ್ಸನ್ನು ಮೂಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಅರಣ್ಯ ಇಲಾಖೆಯ ಕಾರ್ಯಕ್ರಮದಲ್ಲಿ ವನಮಹೋತ್ಸವವನ್ನು ಅತ್ಯಂತ ಆಶಾದಾಯಕವಾಗಿ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಅದರಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಇವತ್ತು ಒಂದು ಮಾರ್ಗದರ್ಶನ ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಸಿರಾದಲ್ಲಾಗಿದೆ.
ಸರ್, ಎಲ್ಲೋ ಒಂದು ಕಡೆ ಜಯಚಂದ್ರ ಸಾಹೇಬರು ಯಾಕೋ ಇತ್ತೀಚೆಗೆ ದೊಡ್ಡ ಮಟ್ಟದ ಅಭಿವೃದ್ಧಿ ಕೈ ಹಾಕಿಲ್ಲ ಅಂತ ಮಾತಾಡ್ತಿದ್ರು. ನೀವು ಹೋಗ್ಬಿಟ್ಟು ಸೌಂಡ್ ಇಲ್ದಂಗೆ 1,000 ಕೋಟಿ ಅನುದಾನ ತರ್ತೀರಲ್ಲ ಸರ್.
ನಾನು ಈಗಲೂ ಹೇಳ್ತಿರಲಿಲ್ಲ, ಕೆಲಸ ಆದಮೇಲೆ ಹೇಳ್ತಾ ಇದ್ದಿದ್ದು.
ಸರ್, ಈಗ ಶಿರಾ ಟು ಬೈರನಹಳ್ಳಿ ಅಂದರೆ ಈ ಶಿರಾ ಟೌನಿಂದ?
ಹೀಗೆ ಸಿರಾ ಟೌನು ಗುಮ್ನಳ್ಳಿ ಮುಖೇನ ಅದು ಬೈರನಹಳ್ಳಿ, ಅದನ್ನು ಮಧುಗಿರಿ ಪಾಸಾಗಿ ಮಧುಗಿರಿ ಬೈಪಾಸ್ ಮಾಡಿ ಅಲ್ಲೋಗಿ ಬೈರನಹಳ್ಳಿ ಕ್ರಾಸ್ ಸೇರ್ತದೆ.
ಹಾಂ ಸರ್. ಹೊರ. ಹಾಂ ಸರ್.
ಬೈರನಹಳ್ಳಿ ಕ್ರಾಸ್ ಸೇರೋದ್ರಿಂದ ನಾವು ಏರ್ಪೋರ್ಟಿಗೆ ಹತ್ರ ಆಗ್ತದೆ. ಮತ್ತು ಎಲ್ಲ ವಿಚಾರದಲ್ಲೂ ಕೂಡ ನಮಗೆ ಸಿರಾ ಬಾಣಾವರ ರೋಡಿಂದ ಬರ್ತಕ್ಕಂಥ ವೆಹಿಕಲ್ಗಳೆಲ್ಲದೂ ಕೂಡ ಇನ್ನು ಅಥವಾ ಹೈದರಾಬಾದು ಅಥವಾ ಏರ್ಪೋರ್ಟಿಗೆ ಹೋಗಬೇಕಾದಾಗ ಆ ದಾರಿಯಲ್ಲಿ ಹೋಗಬೇಕಾಗಿಲ್ಲ, ಈ ದಾರಿಯಲ್ಲಿ ಹೋಗೋದಕ್ಕೆ ಅನುಕೂಲ ಆಗ್ತದೆ.
ಓಕೆ.
ಹಾಗಾಗಿ ಸಂಪರ್ಕ ಜಾಸ್ತಿ ಆದಷ್ಟು ನಮಗೆ ಬಿಸ್ನೆಸ್ ಜಾಸ್ತಿ ಆಗ್ತದೆ. ಆ ಕಾರಣಕ್ಕೋಸ್ಕರ ಈ ರಸ್ತೆಯನ್ನು ಮಾಡಿರ್ತಕ್ಕಂಥದ್ದು. ಇದು ಸಿರಾ ಟು ಬೈರನಹಳ್ಳಿ ಕ್ರಾಸು ಸುಮಾರು 1,000 ಕೋಟಿನಲ್ಲಿ ಇವತ್ತು ರಾಷ್ಟ್ರೀಯ ಹೆದ್ದಾರಿಯಾಗಿ ಹೆದ್ದಾರಿನಲ್ಲಿ ಅದು ನಿರ್ಮಾಣ ಬಹುಶಃ ಇನ್ನು 3-4 ತಿಂಗಳಲ್ಲಿ ಪ್ರಾರಂಭ ಆಗ್ತದೆ. ಆದಂಥ ಸಂದರ್ಭದಲ್ಲಿ ಅದು ಹೆಚ್ಚು ಸಿರಾದ ಮೇಲೆ ಒಂದು ಭವಿಷ್ಯವನ್ನು ರೂಪಿಸ್ತಕ್ಕಂಥ ರಸ್ತೆ ಆಗ್ತದೆ. ಅದ್ರ ಜೊತೆಗೆ ಇವತ್ತು ಭಾಳ ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದು, ನಮ್ಮ ಕಾಲದಲ್ಲೇ ಪ್ರಾರಂಭ ಆಗಿದ್ದು ಏನಂದರೆ ನಮಗೆ ರೈಲ್ವೆ ತುಮಕೂರು ಟು ದಾವಣಗೆರೆ ರೈಲ್ವೆ 2012ರಲ್ಲಿ ನಾವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲೇ ಶಂಕುಸ್ಥಾಪನೆಯನ್ನು ಕೂಡ ಮಾಡಿದ್ವಿ. ಅವತ್ತಿಂದ ಪ್ರಕ್ರಿಯೆ ನಡೀತಾ ಇತ್ತು. ಇವತ್ತು ತುಮಕೂರು ಟು ಬಾಣಾವರದಲ್ಲಿ ಸಿರಾದಿಂದ ಅಂದರೆ ಉಜ್ಜನಕುಂಟೆವರೆಗೂ ಕೂಡ, ಸಿರಾದಲ್ಲಿ ಅಂತಂದರೆ ಸಿರಾ ಬಾರ್ಡ್ರ್ನಿಂದ ತಿಮ್ಮರಾಜನಹಳ್ಳಿಯಿಂದ ಹಿಡಿದು ಉಜ್ಜನಕುಂಟೆವರೆಗೂ ಕೂಡ ಈಗಾಗಲೇ ರೈಲ್ವೆ ಲೈನ್ ಎಲ್ಲ ಕ್ಲಿಯರ್ ಆಯಿತು. ಸುಮಾರು ನಾವು 642 ಎಕರೆ ಭೂಮಿಯನ್ನು ನಾವು ಕೊಟ್ಟಿದ್ದೀವಿ. ಅವರೆಲ್ಲರಿಗೂ ಕೂಡ ಹಣ ಕೊಟ್ಟಾಗಿದೆ. ಹಾಗಾಗಿ ಇವತ್ತು ಕೆಲಸ ಪ್ರಾರಂಭ ಆಗ್ತದೆ. 23ನೇ ತಾರೀಕು, ಆಗಸ್ಟ್ 3ನೇ ತಾರೀಕು ಟೆಂಡರ್ ಆಗಿದೆ. ಟೆಂಡರ್ ಆಗಿದ ಮೇಲೆ ಆಗಸ್ಟ್ ಎಂಡೊಳಗಾಗಿ ಅದು ಕೆಲಸ ಪ್ರಾರಂಭ ಆಗೋದಕ್ಕೆ ಸಹಾಯ ಆಗ್ತದೆ.